ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡಿದ್ರೆ ಈ ಪಾಯಸ ತುಂಬಾ ಟೇಸ್ಟಿಯಾಗಿ ಕಾಣ್ತಿದೆ. ಇದು ಅಕ್ಕಿ ಪಾಯಸ. ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ 1 ಕಪ್ ಬಾಸುಮತಿ ಅಕ್ಕಿಯನ್ನ ತಗೊಂಡಿದ್ದೀವಿ. ನೀವು ಸೋನಾ ಮಸೂರಿ ಅಕ್ಕಿಯನ್ನು ಕೂಡ ತಗೋಬಹುದು. ಹಾಗೆ 1 ಕಪ್ ಹೆಸರು ಬೇಳೆಯನ್ನ ತಗೊಂಡಿದ್ದೀವಿ. ನೋಡಿ, ಇದೇ ಅಳತೆಯಲ್ಲಿ ತಗೊಂಡ್ರೆ ಪಾಯಸ ತುಂಬಾ ಚೆನ್ನಾಗಿರುತ್ತೆ. ಒಂದು ಬಾಣಲೆನ ಇಟ್ಟಿದ್ದೀವಿ. ಅದಕ್ಕೆ 2ರಿಂದ 3 ಸ್ಪೂನ್ನಷ್ಟು ತುಪ್ಪವನ್ನ ಹಾಕೊಂಡಿದ್ದೀವಿ. ಇದರಲ್ಲಿ ನಾವು ಹೆಸರು ಬೇಳೆ ಏನಿರುತ್ತೋ ಅದನ್ನ ತೊಳ್ಕೊಂಡು ಈ ತುಪ್ಪದಲ್ಲಿ ಹುರಿದುಕೊಳ್ತಿದ್ದೀವಿ. ಒಂದ್ಸತಿ ಇದನ್ನ ತೊಳ್ಕೊಂಡಿದ್ದೀವಿ. ನೆಕ್ಸ್ಟ್ ತುಪ್ಪದಲ್ಲಿ ಹಾಕಿ ಇದನ್ನ ಸ್ವಲ್ಪ ಹೊತ್ತು ಹುರಿಬೇಕಾಗತ್ತೆ. ಇದರಿಂದ ಅರೋಮಾ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಈಗ ಲಾಸ್ಟ್ ಅಲ್ಲಿ ಅಕ್ಕಿಯನ್ನು ಕೂಡ ಹಾಕಿ ಸ್ವಲ್ಪ ಹೊತ್ತು ತುಪ್ಪದಲ್ಲಿ ಹುರಿದುಕೊಳ್ತಿದ್ದೀವಿ. ಬಾಸುಮತಿ ಅಕ್ಕಿಯನ್ನ ನಾವಿಲ್ಲಿ ಬಳಸಿದೀವಿ, ಯಾಕಂದ್ರೆ ತುಂಬಾ ಉದುರುದುರಾಗಿ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ನಾವು ಬಾಸುಮತಿ ಅಕ್ಕಿಯನ್ನ ತಗೊಂಡಿದ್ದೀವಿ. ನೀವು ಯಾವುದೇ ಅಕ್ಕಿಯನ್ನು ಕೂಡ ಇದಕ್ಕೆ ಬಳಸ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಸ್ವಲ್ಪ ಹೊತ್ತು ಈ ರೀತಿ ತುಪ್ಪದಲ್ಲಿ ಹುರ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ನಾವಿದನ್ನ ಕುಕ್ಕರ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದೀವಿ. ಇದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕಿ, ಹಾಗೆ ಒಂದು ಅರ್ಧ ಸ್ಪೂನ್ನಷ್ಟು ಅರಿಶಿನವನ್ನ ಹಾಕೊಂಡಿದೀವಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇದನ್ನ 2ರಿಂದ 3 ವಿಷಲ್ ಕೂಗ್ಸ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ನಾವಿಲ್ಲಿ ಮಿಕ್ಸರ್ ಜಾರಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನ ಹಾಕಿ ಸ್ವಲ್ಪ ನೀರನ್ನ ಸೇರಿಸಿ ಈ ರೀತಿ ತೆಂಗಿನ ಹಾಲನ್ನ ಮಾಡಿ ಇಟ್ಕೊಂಡಿದ್ವಿ. ನೆಕ್ಸ್ಟ್ ಒಂದು ಪಾತ್ರೆಗೆ 2ರಿಂದ 3 ಸ್ಪೂನ್ನಷ್ಟು ತುಪ್ಪವನ್ನ ಹಾಕೊಂಡಿದೀವಿ. ಇದಕ್ಕೆ ಗೋಡಂಬಿಯನ್ನ ಹಾಕೊಳ್ತಿದ್ದೀವಿ. ಗೋಡಂಬಿಯನ್ನ ತುಪ್ಪದಲ್ಲಿ ಫ್ರೈ ಮಾಡಿ ಇಟ್ಕೊಳ್ತೀವಿ. ಹಾಗೆ ಒಣ ದ್ರಾಕ್ಷಿಯನ್ನು ಕೂಡ ಹಾಕೊಂಡಿದೀವಿ. ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಬೇಕೋ ಅದನ್ನ ಹಾಕೋಬಹುದು. ನೆಕ್ಸ್ಟ್ ನಾವು ಆವಾಗ್ಲೇ ಏನು ಅಕ್ಕಿ ಮತ್ತು ಬೇಳೆಯನ್ನ ಬೇಯಿಸಿ ಇಟ್ಕೊಂಡಿದ್ವು, ಅದನ್ನ ಇದರ ಜೊತೆನೆ ಟ್ರಾನ್ಸ್ಫರ್ ಮಾಡ್ಕೊಳ್ತಿದ್ವಿ. ನೀವೇ ನೋಡ್ತಿರೋ ಹಾಗೆ ಅಕ್ಕಿ ಕೂಡ ತುಂಬಾ ಉದುರುದುರಾಗಿ ಚೆನ್ನಾಗಿ ಬಂದಿದೆ. ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಈಗ ನಾವ್ ಇದಕ್ಕೆ ಬೆಲ್ಲವನ್ನ ಬಳಸ್ತಿದೀವಿ. ಬೆಲ್ಲ ಆಲ್ಮೋಸ್ಟ್ ಮುಕ್ಕಾಲು ಕಪ್, ನಾವ್ ಆವಾಗ್ಲೇ ಏನು ಅಳತೆಯನ್ನ ತಗೊಂಡಿದ್ವೋ ಅದರಲ್ಲಿ ಮುಕ್ಕಾಲು ಕಪ್ಪು ಬೆಲ್ಲವನ್ನ ಹಾಕೋಬಹುದು. ನಿಮ್ಗೆ ಸಕ್ಕರೆ ಬೇಕು ಅಂದ್ರೆ ಸಕ್ಕರೆನೂ ಕೂಡ ಇದಕ್ಕೆ ಬಳಸ್ಬೋದು. ಇದನ್ನ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ.
ಬೆಲ್ಲ ಆ್ಯಡ್ ಮಾಡ್ಕೊಂಡಿರೋದ್ರಿಂದ ನೀವೇ ನೋಡ್ತಿರೋ ಹಾಗೆ ಬಣ್ಣ ಬದಲಾಗಿದೆ. ಈಗ ನಾವಿದಕ್ಕೆ ತೆಂಗಿನಕಾಯಿ ಹಾಲನ್ನ ಏನು ಮಾಡಿಟ್ಕೊಂಡಿದ್ವೋ ಅದನ್ನ ಹಾಕೊಂಡಿದೀವಿ. ತೆಂಗಿನಕಾಯಿ ಹಾಲನ್ನ ನೀವು ಸೋಸಿ ಕೂಡ ಹಾಕೋಬಹುದು, ಇಲ್ಲಾಂದ್ರೆ ಹಾಗೆ ಕೂಡ ಹಾಕೋಬಹುದು, ಯಾವ್ದು ತೊಂದ್ರೆ ಇಲ್ಲ. ಆರಾಮಾಗಿ ನಿಮ್ಗೆ ಹೇಗ್ ಬೇಕೋ ಹಾಗೆ ಹಾಕೋಬಹುದು. ನೆಕ್ಸ್ಟ್ ಏಲಕ್ಕಿ ಪುಡಿಯನ್ನ ಹಾಕೊಳ್ತಿದೀವಿ. ಒಂದು 1/4 ಸ್ಪೂನ್ನಷ್ಟು ಅರಿಶಿನವನ್ನ ಹಾಕೊಂಡಿದೀವಿ. ಇದರಿಂದ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನ ಕುದಿಯೋಕ್ಕಿಂತ ಮೊದ್ಲು ಹಾಕೋಬೇಕಾಗತ್ತೆ. ನೀವು ಲಾಸ್ಟ್ ಅಲ್ಲಿ ಹಾಕೊಂಡ್ರೆ ಅರಿಶಿನದ ಸ್ಮೆಲ್ ಬರೋಕೆ ಸ್ಟಾರ್ಟ್ ಆಗುತ್ತೆ. ಸೊ ನೀವು ಕುದಿಯೋಕ್ಕಿಂತ ಮೊದಲು ಇದನ್ನ ಹಾಕೋಬೇಕು. ಒಂದು ಚಿಟಿಕೆಯಷ್ಟು ಉಪ್ಪನ್ನ ಹಾಕೊಂಡಿದೀವಿ. ಇದು ಟೇಸ್ಟ್ ನ ಬ್ಯಾಲೆನ್ಸ್ ಮಾಡುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದರಿಂದ ಹದವಾಗಿ ಚೆನ್ನಾಗಿ ಕುದಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕಲರ್ ಕೂಡ, ಹಾಗೆ ಕನ್ಸಿಸ್ಟೆನ್ಸಿ ಕೂಡ ಕರೆಕ್ಟ್ ಆಗಿದೆ. ನೋಡಿ, ಅಕ್ಕಿ ಎಲ್ಲ ಎಷ್ಟು ಚೆನ್ನಾಗಿ ಉದುರುದುರಾಗಿ ಬಂದಿದೆ ಅಂತ ನೀವೇ ನೋಡ್ತಿದ್ದೀರ. ನೋಡಿ, ಈಗ ಕುದಿಯೋಕೆ ಸ್ಟಾರ್ಟ್ ಆಗಿದೆ. ಈಗ ಇದು ರೆಡಿ ಆಗಿದೆ, ನಾವು ಆಫ್ ಮಾಡ್ಕೋಬಹುದು. ಟೇಸ್ಟಿಯಾದ ಅಕ್ಕಿ ಪಾಯಸ ರೆಡಿ ಆಗಿದೆ. ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಹಾಗೆ ಎಷ್ಟು ಟೇಸ್ಟಿಯಾಗಿ ಅಕ್ಕಿ ಪಾಯಸ ಕಾಣ್ತಿದೆ. ಹಬ್ಬಕ್ಕೆ ಟೇಸ್ಟಿಯಾಗಿ ಪಾಯಸ ದಿಢೀರಾಗಿ ಏನಾದ್ರೂ ಮಾಡ್ಕೋಬೇಕು ಅಂದ್ರೆ ಈ ರೀತಿ ಅಕ್ಕಿ ಪಾಯಸವನ್ನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಹಾಲನ್ನ ಕೂಡ ಬಳಸ್ಬೇಕು ಅಂತ ಇಲ್ಲ, ಆರಾಮಾಗಿ ಮನೆಯಲ್ಲಿ ತೆಂಗಿನಕಾಯಿ ಇರುತ್ತೆ, ಸೊ ಅದನ್ನೇ ಬಳಸ್ಬೋದು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀವಿ. Once again thanks for watching.